ನಿಮ್ಗೇನಾದ್ರೂ ಅನುಭವ ಆಗಿದೆಯಾ ಸರ್, ಮೇನ್ ಹೀರೋ ಆಗಿರೋದ್ರಲ್ಲಿ?
ಇಲ್ಲ, ನನಗೆ ಆ್ಯಕ್ಚುಲಿ ಏನು ಆ ಥರದ ಅನುಭವಗಳು, ನಾನು ಹಾರರ್ ಪಿಕ್ಚರ್ನ ಇಷ್ಟಪಟ್ಟರು ಕೂಡ ಆ ಥರದ್ದೇನು ಅನುಭವಗಳು ನನಗೆ ಇದುವರೆಗೂ ಆಗಿಲ್ಲ. ದೆವ್ವ ಭಯ ಒಂಚೂರು ಇದೆ ರೀ ನನಗೆ. ಅದೇನು ನನಗೆ ನಿಜಕ್ಕೂ ನನಗೆ ನಾನು ಹಾರರ್ ಪಿಕ್ಚರ್ ನೋಡೋಕ್ಕೆ ಇಷ್ಟಪಡ್ತೀನಿ, ಆ ಥರದ ಅನುಭವ ಆಗಿಲ್ಲ, ಆದರೂ ಭಯ. ಹೆಂಗೆ ಗೊತ್ತಾ, ಒಂದು ಯಾವುದೋ ಒಂದು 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 ಹಾರರ್ ಫಿಲಮ್ ನೋಡಿಕೊಂಡು ಹೊರಗಡೆ ಬಂದಿರ್ತೀನಿ ಅಂದ್ಕೊಳ್ಳಿ, ಸುಮ್ಮನೆ ನನಗೆ ನಾನೇ ಯೋಚನೆ ಮಾಡೋದು, ಹಿಂದೆ ಯಾವನೋ ನಡ್ಕೊಂಡು ಬರ್ತಾ ಇದ್ದಾನೆ ಅಂತ ಅನ್ಸಿದ್ರೆ ಹೆಂಗೆ ಅಂತಂದರೆ, ಆಯ್ತಾ ರಪಕಂತ ಓಡ್ಬಿಡ್ತೀನಿ ನಾನೇ. ಅಂದರೆ ನಿಜ ಅವನು ಬರ್ತಾವನೆ ಹಿಂದೆ ಅಂತ ಹಂಗೇನೋ ತಪ್ಕೊಂಡಂಗೆ ಸುಮ್ಮನೆ ಹಂಗೆ ಇಮೇಜ್ ಮಾಡಿದ್ರೆ ಸಾಕು, ನಿಜವಾಗ್ಲೂ ಐತೇನೋ ಅಂತ ಅನ್ನೋ ಥರ. ಈ ಥರ ಅಂದರೆ ಈ ಥರ ಇಮ್ಯಾಜಿನೇಷನ್ ಅಷ್ಟೇ ಇದು. ನಿಜವಾಗ್ಲೂ ಹೀಗೆ ಆಗಿರೋವಂಥದ್ದೇನಿಲ್ಲ. ತಪ್ಕೊಂಡಿದ್ದೆ ಅದು ಟುಕು ಟುಕು ಅಂತ ಓಡೋಗ್ಬಿಟ್ಟಿದ್ದೀನಿ ನಾನೇ ಎಷ್ಟೋ ಸಲ. ಯಾಕೆ ಕೊಟ್ಟು ಬಂದೆ ನಾನು ಏನು
ದೇವ್ರಂದ್ರೂ ಭಯ ಭಕ್ತಿ ಇರುತ್ತೆ, ಹಂಗೆ ನಿಮ್ಗೆ ದೆವ್ವ ಅಂದ್ರೂ ಭಯ.
ಭಯ ಭಕ್ತಿ.